ಸ್ನೇಹಿತರೆ ನಮಸ್ಕಾರ, welcome back to Rudresh Reddy channel. Hope you all are fantastic. ಗೆಳೆಯರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ನಾಲ್ಕೈದು ತಿಂಗಳುಗಳಿಂದ ಹೊಸದಾಗಿ ಯಾವುದೇ ನೇಮಕಾತಿಗಳ ಅಧಿಸೂಚನೆ ಆಗಿರೋದಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಆಗಿರ್ತಕ್ಕಂಥದ್ದು ಒಳ ಮೀಸಲಾತಿ. ಅದಕ್ಕೆ ಸಂಬಂಧಪಟ್ಟಿರುವ ಹಾಗೆ ನಿನ್ನೆ ನಾಗಮೋಹನ್ ದಾಸ್ ಅವರು ತಮ್ಮ ವರದಿಯನ್ನು ಸರ್ಕಾರದ ಮುಂದೆ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು, ಹಾಗೆ ರಾಜ್ಯ ಸಚಿವ ಸಂಪುಟವು ಕೂಡ ಅದಕ್ಕೆ ಅಂಗೀಕಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಇದರ ಜೊತೆಗೆ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗಿ ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ಈ ಒಳ ಮೀಸಲಾತಿ ಎಂಬುದು ನಿನ್ನೆ ಮೊನ್ನೆ ಡಿಸ್ಕಷನ್ಗೆ ಬಂದಿರತಕ್ಕಂಥದ್ದಲ್ಲ. ನೀವು ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇರಬಹುದು, ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಜಾರಿಗೆ ಮಾಡಬೇಕೆಂಬುದು ಕನಿಷ್ಠ ಮೂವತ್ತು ವರ್ಷಗಳಿಂದ ಹೋರಾಟ ನಡೆದುಕೊಂಡು ಬರ್ತಕ್ಕಂಥದ್ದು. ಓಕೆ, ಮೂವತ್ತು ವರ್ಷಗಳಿಂದ ಇದರ ರಿಲೇಟೆಡ್ ಆಗಿ ಹೋರಾಟಗಳು ನಡೀತಾನೆ ಇದ್ದಾವೆ. ಬಟ್ ಇವಾಗ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಇದೇನು ಕೇವಲ ಹೋದ ವರ್ಷದಲ್ಲಿ ಇದರ ಬಗ್ಗೆ ಹೋರಾಟಗಳು ಸ್ಟಾರ್ಟ್ ಆಗಿದೆ ಆ ರೀತಿಯಲ್ಲ, ಮೂವತ್ತು ವರ್ಷಗಳ ಹಿಂದಿನಿಂದಲೂ ಒಳ ಮೀಸಲಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹೋರಾಟಗಳು ನಡೀತಾ ಇದ್ದಾವೆ. ಸದ್ಯಕ್ಕೆ ಅದು ತೀವ್ರ ಸ್ವರೂಪವನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ನೆಕ್ಸ್ಟ್, ಈ ಒಳ ಮೀಸಲಾತಿ ಜಾರಿಗೆ ಪರಿಶಿಷ್ಟ ಜಾತಿಯಲ್ಲಿನ ಉಪಜಾತಿಗಳ ನಿಖರ ದತ್ತಾಂಶವನ್ನು ಸಂಗ್ರಹಿಸುವ ಸಲುವಾಗಿ ಹೊಸದಾಗಿ ಒಂದು ಸಮೀಕ್ಷೆಯನ್ನು ನಡೆಸಬೇಕಂತ ಸರ್ಕಾರ ಹೇಳಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಸಮೀಕ್ಷೆ ಒಂದು ಕಂಪ್ಲೀಟ್ ಆಗಲಿಕ್ಕೆ ಕನಿಷ್ಠ ಮೂವತ್ತರಿಂದ ನಲವತ್ತು ದಿನಗಳು ಬೇಕಾಗ್ತದೆ. ಯಾವ ರೀತಿಯಾಗಿ ಅಂದರೆ, ಆಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಾಧನಗಳನ್ನ ಬಳಕೆ ಮಾಡ್ಕೊಂಡ್ಬಿಟ್ಟು ಮೂವತ್ತರಿಂದ ನಲವತ್ತು ದಿವಸಗಳಲ್ಲಿ ಹೊಸ ಸಮೀಕ್ಷೆ ನಡೆಸಬಹುದೆಂದು ತಜ್ಞರು ಅಭಿಪ್ರಾಯವನ್ನು ಪಟ್ಟಿರ್ತಕ್ಕಂಥದ್ದು. ಅಂದರೆ ಸದ್ಯಕ್ಕೆ ನಾವು ಇವಾಗ ಮಾರ್ಚ್ ಎಂಡಲ್ಲಿದ್ದೀವಿ. ಅಂದರೆ ಏಪ್ರಿಲ್ ಮತ್ತು ಮೇ ತಿಂಗಳು, ಈ ಎರಡು ತಿಂಗಳನ್ನು ಗಮನದಲ್ಲಿಟ್ಟುಕೊಂಡಾಗ ಈ ಎರಡು ತಿಂಗಳುಗಳಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂಥ ಒಳ ಮೀಸಲಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮೀಕ್ಷೆ ಆಗುತ್ತದೆ ಅಂತ ಹೇಳ್ಬಿಟ್ಟು ತಜ್ಞರು ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಇದರ ಬಗ್ಗೆ ಮಾತನಾಡಿರ್ತಕ್ಕಂಥ ಆಂಜನೇಯ ಅವರು, ಒಳ ಮೀಸಲಾತಿ ಕಲ್ಪಿಸುವ ಉದ್ದೇಶದಿಂದ ಪರಿಶಿಷ್ಟ ಜಾತಿ ಸಮಿತಿಗೆ ಜಾತಿ ಗಣತಿಗೆ ಸಚಿವ ಸಂಪುಟ ಒಪ್ಪಿಗೆಯನ್ನು ನೀಡಿರ್ತಕ್ಕಂಥದ್ದು. ಹಾಗಾಗಿ ಯಾರೆಲ್ಲ ಹೋರಾಟವನ್ನು ಮಾಡ್ತಾ ಇದ್ದೀರಾ ಸದ್ಯಕ್ಕೆ ಅದನ್ನೆಲ್ಲ ಸ್ಟಾಪ್ ಮಾಡಬೇಕು, ಯಾಕಂದರೆ ರಾಜ್ಯ ಸರ್ಕಾರ ಅದನ್ನು ಒಪ್ಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಹಾಗಾಗಿ ಒಳ ಮೀಸಲಾತಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸುತ್ತಿರುವ ಎಲ್ಲರೂ ತಮ್ಮ ಹೋರಾಟವನ್ನು ಸ್ಥಗಿತಗೊಳಿಸಬೇಕಂತ ಆಂಜನೇಯ ಅವರು ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ ಅವ್ರು ಹೇಳ್ತಾ ಇರೋದು, ಜಾತಿ ಗಣತಿ ಎರಡು ತಿಂಗಳಲ್ಲಿ ಪೂರ್ಣಗೊಂಡು ಜೂನ್ ಮೊದಲ ವಾರದೊಳಗೆ ಮೀಸಲಾತಿ ಜಾರಿಗೆ ಬರಲಿದೆ. ಅಂದರೆ ಇನ್ನು ಎರಡು ತಿಂಗಳ ತನಕ ಯಾವುದೇ ನೋಟಿಫಿಕೇಶನ್ ಆಗೋದಿಲ್ಲ ಅಂತ ಕ್ಲಿಯರಾಗಿ ಗೊತ್ತಾಗ್ತಕ್ಕಂಥದ್ದು. ಇದು ನಮ್ಮ ಆಂಜನೇಯವರು ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್. ಓಕೆ, ಪತ್ರಿಕಾಗೋಷ್ಠಿ ಮುಂದ್ಗಡೆ. ಅಲ್ಲಿಯವರೆಗೆ ಬ್ಯಾಕ್ಲಾಗ್ನಲ್ಲಿರ್ತಕ್ಕಂಥ ಸುಮಾರು ಮೂವತ್ತೈದು ಸಾವಿರ ಹುದ್ದೆಗಳು ಬಡ್ತಿಯಲ್ಲಿ ಮೀಸಲು ಸೇರಿದಂತೆ ಯಾವುದೇ ನೇಮಕಾತಿ ನಡೆಯೋದಿಲ್ಲ. ಸೊ ನೋಡಿ, ಮಿನಿಮಮ್ ಮೂವತ್ತೈದು ಸಾವಿರ ಹುದ್ದೆಗಳು ಖಾಲಿ ಇರೋದು ನಮಗೆ ಇಲ್ಲಿ ಕಂಡುಬರ್ತಾ ಇದೆ. ಆಂಜನೇಯವರು ಹೇಳ್ತಕ್ಕಂಥ ಮಾಹಿತಿ ಇದು. ಬಟ್ ಇನ್ನೂ ಎರಡು ತಿಂಗಳುಗಳ ತನಕ ಯಾವುದೇ ರೀತಿಯಾಗಿರ್ತಕ್ಕಂಥ ನೋಟಿಫಿಕೇಶನ್ ಆಗೋದಿಲ್ಲ. ಯಾಕಂದರೆ ತಜ್ಞರು ಅಭಿಪ್ರಾಯಪಟ್ಟಿರುವ ಹಾಗೆ ಮೂವತ್ತರಿಂದ ನಲವತ್ತು ದಿನಗಳ ತನಕ ಸಮೀಕ್ಷೆಯನ್ನು ಮಾಡಿಬಿಟ್ಟು ಅವರು ಕಂಪ್ಲೀಟ್ ರಿಪೋರ್ಟನ್ನು ಕೊಡ್ತಾರೆ. ಹಾಗಾಗಿ ಅವರೇನು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಮನೆ ಬಾಗಿಲಿಗೆ ಜನಗಣತಿದಾರರು ಬಂದಾಗ ಆಧಾರ ಸಂಖ್ಯೆಯನ್ನು ಜೊತೆಗೆ ತಮ್ಮ ಆರ್ಥಿಕ ಜೀವನ ಪರಿಸ್ಥಿತಿ, ಶಿಕ್ಷಣ, ಆರ್ಥಿಕ ಸಾಮಾಜಿಕ ಪರಿಸ್ಥಿತಿಗಳನ್ನು ಕ್ಲಿಯರ್ ಆಗಿ ಅವರುಗಳಿಗೆ ತಿಳಿಸ್ಕೊಡ್ಬೇಕು. ಅಂದರೆ ನಾವು ಸಪೋರ್ಟಿವ್ ಆಗಿರಬೇಕು. ಅಂದಾಗ ಮಾತ್ರ ಇಮಿಡಿಯೇಟ್ ಆಗಿ ಈ ರಿಪೋರ್ಟನ್ನು ನಾವು ಸರ್ಕಾರಕ್ಕೆ ಕೊಡ್ಬೋದು. ಸರ್ಕಾರವು ಅದನ್ನೆಲ್ಲ ಪರಿಶೀಲನೆ ಮಾಡಿಬಿಟ್ಟು ಮುಂದೆ ಖಾಲಿ ಇರತಕ್ಕಂಥ ಹುದ್ದೆಗಳಿಗೆ ನೇಮಕಾತಿಗಳನ್ನು ಮಾಡ್ಬೋದು. ಹಾಗಾಗಿ ಇದರಲ್ಲಿ ಇಬ್ಬರದೂ ಪಾಲಿದೆ. ಸರ್ಕಾರದ ಸಮೀಕ್ಷೆ ಮಾಡ್ತಕ್ಕಂಥ ಪಾಲಾದರೆ ಅದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥದ್ದು ಜನರ ಪಾಲೆಂಬುದು ಆಂಜನೇಯವರವರ ಒಂದು ಮಾತಾಗಿರ್ತಕ್ಕಂಥದ್ದು. ಹಾಗಾಗಿ ಸ್ನೇಹಿತರೆ, ಇನ್ನೂ ನಿಮಗೆ ಎರಡು ತಿಂಗಳುಗಳ ಕಾಲ ಯಾವುದೇ ನೋಟಿಫಿಕೇಶನ್ ಆಗೋದಿಲ್ಲ.
ಒಳ್ಳೆಯ ಸಮಯ ಅಂದ್ಕೊಂಡ್ಬಿಟ್ಟು ಚೆನ್ನಾಗಿರ್ತಕ್ಕಂಥ ಪ್ರಿಪರೇಷನನ್ನು ಆರಂಭ ಮಾಡ್ಕೋಬೇಕು. ಅಬಕಾರಿ ನೋಟಿಫಿಕೇಶನ್ ಆಗ್ತದ ಅಂತ ನ್ಯೂಸ್ ಹರಿದಾಡ್ತಾ ಇದೆ. ಹಾಗಾದರೆ ಅಬಕಾರಿ ನೋಟಿಫಿಕೇಶನ್ ಆದರೆ ನಮ್ಮದು ಪ್ರಿಪರೇಷನ್ ಯಾವ ರೀತಿಯಾಗಿರಬೇಕು, ಯಾವೆಲ್ಲ ಸಬ್ಜೆಕ್ಟ್ಗಳನ್ನು ಕವರ್ ಮಾಡ್ಕೋಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ರೀ ರಿಕ್ವಿಸಿಟ್ಸ್ ಯಾವುದು, ಅದನ್ನೆಲ್ಲವನ್ನು ನೀವು ಈ ಒಂದು ಎರಡು ತಿಂಗಳ ಸಮಯದಲ್ಲಿ ಡೀಟೇಲ್ ಆಗಿ ಮಾಡ್ಕೋಬೇಕು. ಒಂದು ಸಲ ನೋಟಿಫಿಕೇಶನ್ ಆಯ್ತಂದರೆ ಇಮಿಡಿಯೇಟ್ ಆಗಿ ನೀವು ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಸ್ಗಳನ್ನು ಪಟ ಪಟ ಕವರ್ ಮಾಡ್ಕೊಂಡು ಹೋಗ್ಬೋದು. ಓಕೆ, ಸೊ ಹಾಗಾಗಿ ಈ ಎರಡು ತಿಂಗಳ ಸಮಯವನ್ನು ಒಂದು ನೀವು ಬೇಸ್ಮೆಂಟ್ ಥರ ವರ್ಕ್ ಮಾಡ್ಕೊಂಡ್ಬಿಟ್ಟು ನಂತರ ನೋಟಿಫಿಕೇಶನ್ ಆದಮೇಲೆ ಈಸಿಲಿಯಾಗಿ ನೀವು ಮನೆಯನ್ನು ಕಟ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಸರಿನಾ? ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊತೀನಿ. Thank you so much for watching the till the end. Bye for now.